ಸಿಗರೇಟ್ ಬೆಲೆ ಈಗ ಗಗನಕ್ಕೆ. ಫೆಬ್ರವರಿ 1ರಿಂದ ಅಬಕಾರಿ ಸುಂಕ ಏರಿಕೆ, ಪ್ರಿಯರ ಜೇಬಿಗೆ ಫುಲ್ ಕತ್ತರಿ. Gutka ಪ್ರಿಯರೇ ಎಚ್ಚರ, ಶೇ 40ರಷ್ಟು ಸೆಸ್ ಏರಿಕೆ, ಇನ್ಮೇಲೆ ಮಸಾಲಾ ಜಗಿಯೋಕು ದಮ್ ಬೇಕು. ಜೇಬಿಗೆ ಕತ್ತರಿ ಬಿದ್ದಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಮೀಮ್ಸ್ ಹಾವಳಿ. ಹೊಗೆ ಪ್ರಿಯರ ರೋದನೆಗೆ ನೆಟ್ಟಿಗರ ಕಿಚಾಯಿಸುವಿಕೆ. ಬಜೆಟ್ ಬಿಸಿಗೆ ಧೂಮಪಾನಿಗಳು ಹೈರಾಣು, ಕಡ್ಡಿ ಹಚ್ಚೋ ಮುನ್ನ ಬೆಲೆ ನೋಡಿ ಬೆಚ್ಚಿ ಬೀಳೋ ಸ್ಥಿತಿ. 2017ರ ನಂತರ ಇದೇ ಮೊದಲ ಬಾರಿಗೆ ದೊಡ್ಡ ಬದಲಾವಣೆ. ಜಿಎಸ್ಟಿ ಜೊತೆಗೆ ಹೆಚ್ಚುವರಿ ತೆರಿಗೆಯಿಂದ ಧೂಮಪಾನಿಗಳಿಗೆ ಸಂಕಷ್ಟ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.